ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಒಮ್ಮೆ ಮಹಾದೇವ ಶಿವನು ಹಾಗೂ ಪಾರ್ವತಿ ದೇವಿಯು ಕೈಲಾಸದಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದರು. ಅಷ್ಟರಲ್ಲಿ ನಾರದ ಮುನಿಯವರು ತಮ್ಮ ಕೆಲವು ಸಂಶಯಗಳನ್ನು ನಿವಾರಿಸಿಕೊಳ್ಳಲು ಅಲ್ಲಿಗೆ ಬಂದರು. ಅವರು ಶಿವನಿಗೆ ನಮಸ್ಕರಿಸಿ ಕೇಳಿದರು, ಪ್ರಭು, ನಾನು ನಿಮ್ಮ ಬಳಿಗೆ ಬರುವ ಮುನ್ನ ಭೂಮಿಯ ಮೇಲೆ ಒಬ್ಬ ವ್ಯಕ್ತಿ ಮರಣ ಹೊಂದಿದ್ದನ್ನು ನೋಡಿದೆನು. ಯಮದೂತರು ಅವನ ಆತ್ಮವನ್ನು ಯಮಲೋಕಕ್ಕೆ ಕೊಂಡೊಯ್ಯುತ್ತಿದ್ದರು. ಆದರೆ ನನ್ನ ಸಂಶಯವೇನೆಂದರೆ, ಸತ್ತವರು ಮಾತ್ರ ಯಮಲೋಕಕ್ಕೆ ಹೋಗುತ್ತಾರೆ, ಅವರ ದೇಹ ಏಕೆ ಯಮಲೋಕಕ್ಕೆ ಬರಲಾರದು? ಪ್ರತಿ ಜೀವಿಗೂ ತಮ್ಮ ದೇಹದ ಮೇಲೊಂದು ಅಭಿಮಾನ, ಪ್ರೀತಿ ಇರುತ್ತದೆ. ಹೀಗಿರಲು ಆತ್ಮವು ದೇಹವನ್ನು ಬಿಟ್ಟು ಏಕೆ ಹೋಗಬೇಕಾಗುತ್ತದೆ? ಜೀವಂತ ವ್ಯಕ್ತಿಗಳು ಯಮಲೋಕಕ್ಕೆ ಏಕೆ ಹೋಗಲಾಗುವುದಿಲ್ಲ ಎಂದು ನಾರದನು ಶಿವನನ್ನು ಪ್ರಶ್ನಿಸಿದನು. ಇದನ್ನು ಕೇಳಿ ಮಹಾದೇವನು ನಕ್ಕು ಹೀಗೆ ಹೇಳಿದನು, ನಾರದ, ನಿನಗೆ ಒಂದು ಕತೆ ಹೇಳುತ್ತೇನೆ. ಆ ಕತೆ ಸಂಪೂರ್ಣವಾಗಿ ಕೇಳಿದರೆ ನಿನಗೆ ನಿನ್ನ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತದೆ. ಈ ಕತೆ ಯಮಧರ್ಮರಾಜನ ಬಗ್ಗೆ ಕುರಿತಾದದ್ದು. ಮಧ್ಯದೇಶದಲ್ಲಿ ಒಮ್ಮೆ ಒಂದು ಅದ್ಭುತವಾದ ನಗರವಿತ್ತು. ಅಲ್ಲಿ ನಲು ಎಂಬ ಒಬ್ಬ ಬುದ್ಧಿವಂತ ವ್ಯಕ್ತಿ ವಾಸಿಸುತ್ತಿದ್ದನು. ಅವನಿಗೆ ಒಂದು ನಾಯಿ ಕೂಡ ಇತ್ತು. ಅವನು ಬಹಳ ಚತುರನಾಗಿದ್ದರೂ ಬಹಳ ಆಸೆ ಪಡುವವನೂ ಆಗಿದ್ದ. ಆದರೆ ಅವನು ಶ್ರೀ ಮಹಾವಿಷ್ಣುವಿನ ಪರಮ ಭಕ್ತನಾಗಿದ್ದನು. ಪ್ರತಿದಿನ ಬೆಳಗ್ಗೆ ವಿಷ್ಣುವಿಗೆ ಪೂಜೆ ಮಾಡುತ್ತಿದ್ದ. ಒಂದು ದಿನ ವಿಷ್ಣು ಭಗವಂತನು ಅವನ ಮುಂದೆ ಪ್ರತ್ಯಕ್ಷನಾಗಿ, ನಲು, ನಿನ್ನ ಭಕ್ತಿಯಿಂದ ನಾನು ಬಹಳ ಪ್ರಸನ್ನನಾಗಿದ್ದೇನೆ. ಯಾವ ವರ ಬಯಸುತ್ತೀಯೋ ಹೇಳು, ನೀಡುತ್ತೇನೆ ಎಂದನು. ಅದಕ್ಕೆ ನಲು ಹೇಳಿದನು, ಪ್ರಭು, ನಿಮ್ಮ ದರ್ಶನ ಪಡೆದು ನನ್ನ ಜನ್ಮ ಪಾವನವಾಗಿದೆ. ನನಗೆ ಮತ್ತೇನೂ ಅಗತ್ಯವಿಲ್ಲ. ಆದರೆ ಒಂದು ವಿನಂತಿ ಇದೆ. ಈ ಕಾಗದದ ಮೇಲೆ ನಿಮ್ಮ ಸಹಿ ಹಾಕಿ. ಈ ಲೋಕದಲ್ಲಿ ದೇವರು ಇದ್ದಾನೆ ಎಂದು ನಾನು ಸಾಬೀತುಪಡಿಸುತ್ತೇನೆ. ಏಕೆಂದರೆ ಇಂದಿನ ಕಾಲದಲ್ಲಿ ಮನುಷ್ಯರು ವಿಜ್ಞಾನ ತಂತ್ರಜ್ಞಾನದಲ್ಲಿ ಮುಳುಗಿ ದೇವರ ಅಸ್ತಿತ್ವವನ್ನು ನಂಬುತ್ತಿಲ್ಲ. ನಿನ್ನಿಷ್ಟದಂತೆ ಆಗಲಿ ನಲು ಎಂದು ಹೇಳಿ ವಿಷ್ಣುವು ಸಹಿ ಹಾಕಿ ವೈಕುಂಠಕ್ಕೆ ಹಿಂದಿರುಗಿದನು. ನಲು ಆ ಸಹಿಯುಳ್ಳ ಕಾಗದವನ್ನು ತನ್ನ ಜೇಬಿನಲ್ಲಿ ಇಟ್ಟುಕೊಂಡನು. ಕೆಲ ದಿನಗಳ ನಂತರ ಅವನ ನಾಯಿಯು ಸತ್ತು ಹೋಯಿತು. ಯಮದೂತರು ಆ ನಾಯಿಯ ಆತ್ಮವನ್ನು ಯಮಲೋಕಕ್ಕೆ ಕೊಂಡೊಯ್ದರು. ಯಮಧರ್ಮರಾಜನು ಅದರ ಜೀವನವನ್ನು ಪರಿಶೀಲಿಸಿ, ನೀ ಒಂದು ಪ್ರಾಣಿಯಾಗಿ ಜನಿಸಿದರೂ ಯಾವ ಪಾಪವನ್ನು ಮಾಡಿಲ್ಲ. ನಿನ್ನ ಯಜಮಾನನಿಗೆ ನಿಷ್ಠೆಯಿಂದ ಸೇವೆ ಮಾಡಿದೆ, ಯಾರಿಗೂ ನೋವು ಕೊಡಲಿಲ್ಲ. ಹೀಗಾಗಿ ನಿನ್ನ ಹಿಂದಿನ ಎಲ್ಲ ಜನ್ಮಗಳ ಪಾಪಗಳು ನಶಿಸಿ ಹೋಗಿವೆ. ಈಗ ನೀನು ಯಾವ ಲೋಕಕ್ಕೆ ಹೋಗಬೇಕೆಂದು ಬಯಸುತ್ತೀಯೋ ಹೇಳು, ನಿನಗೆ ಆ ಲೋಕಕ್ಕೆ ಕಳುಹಿಸುತ್ತೇನೆ ಎಂದು ಹೇಳಿದನು. ಆ ನಾಯಿಯು ವಿನೀತವಾಗಿ ಹೇಳಿತು, ಧರ್ಮರಾಜನೇ, ನನಗೆ ನರಕಕ್ಕಾಗಲಿ ಸ್ವರ್ಗಕ್ಕಾಗಲಿ ಹೋಗುವ ಆಸೆ ಇಲ್ಲ. ಆದರೆ ಒಂದು ಕೋರಿಕೆ ಇದೆ. ನಾನು ಮನುಷ್ಯನಾಗಿ ಮಾತ್ರ ಜನಿಸಬಾರದು. ನಾನು ಮನುಷ್ಯನ ದಾಸನಾಗಿ ಬದುಕಬಾರದು.
ಯಮನು ಆಶ್ಚರ್ಯದಿಂದ, ಮನುಷ್ಯ ಜನ್ಮವನ್ನು ದೇವತೆಗಳೇ ಬಯಸುತ್ತಾರೆ, ಆದರೆ ನೀನು ಅದನ್ನು ತಿರಸ್ಕರಿಸುತ್ತಿರುವೆ ಏಕೆ ಎಂದು ಕೇಳಿದನು. ಅದಕ್ಕೆ ನಾಯಿಯು, ಧರ್ಮರಾಜನೇ, ಮನುಷ್ಯರು ಈಗ ತುಂಬಾ ಸ್ವಾರ್ಥಿಗಳು ಮತ್ತು ಕಪಟಿಗಳು ಆಗಿದ್ದಾರೆ. ಹಣ, ಆಸೆ, ಅಹಂಕಾರಕ್ಕೆ ಬದ್ಧರಾಗಿದ್ದಾರೆ. ಯಾರಿಗೂ ಸಹಾಯ ಮಾಡಲು ಇಷ್ಟಪಡುವುದಿಲ್ಲ. ಸಹೋದರರನ್ನು, ಬಂಧುಗಳನ್ನು ಆಸ್ತಿಗಾಗಿ ಕೊಲ್ಲುತ್ತಿದ್ದಾರೆ. ದೇವರನ್ನು ಮೋಸಗೊಳಿಸುತ್ತಿದ್ದಾರೆ. ಹೀಗಾಗಿ ನನಗೆ ಮನುಷ್ಯ ಜನ್ಮ ಬೇಡ ಎಂದು ಹೇಳಿತು. ಯಮನು, ಆದರೆ ಮನುಷ್ಯರು ದೇವರನ್ನು ಮೋಸಗೊಳಿಸಲಾರರು. ಅವರ ಬುದ್ಧಿ ನಮಗಿಂತ ಕಡಿಮೆ ಎಂದು ಹೇಳಿದನು. ಅದನ್ನು ಕೇಳಿ ನಾಯಿಯು ನಕ್ಕು, ಯಮಧರ್ಮರಾಜನೇ, ಮನುಷ್ಯರು ದೇವಾಲಯಕ್ಕೆ ಹೋಗಿ ಸ್ವಾರ್ಥದಿಂದ ದೇವರಿಂದ ಕೋರುತ್ತಾರೆ. ವ್ರತದಾನ ಮಾಡುವೆವೆಂದು ವಾಗ್ದಾನ ಮಾಡುತ್ತಾರೆ. ಆದರೆ ಅವರ ಕೆಲಸವಾದೊಡನೆ ಮಾತು ಮರೆಯುತ್ತಾರೆ. ದೇವರನ್ನು ಕೂಡ ಬುದ್ಧಿಯಿಂದ ಮೋಸಗೊಳಿಸುತ್ತಾರೆ ಎಂದು ಹೇಳಿತು. ಇದನ್ನು ಕೇಳಿ ಯಮನು ಕೋಪಗೊಂಡನು. ನಾನು ನಿನಗೆ ಸಾಬೀತುಪಡಿಸುತ್ತೇನೆ, ಮನುಷ್ಯನ ಬುದ್ಧಿ ದೇವತೆಗಳಿಗಿಂತ ದೊಡ್ಡದು ಅಲ್ಲ ಎಂದು ಹೇಳಿ ಯಮದೂತರನ್ನು ಕರೆದನು. ಭೂಮಿಗೆ ಹೋಗಿ ಈ ನಾಯಿಯ ಯಜಮಾನ ನಲುವನ್ನು ಜೀವಂತವಾಗಿಯೇ ಇಲ್ಲಿಗೆ ಕರೆತನ್ನಿ, ನಾನು ನೋಡುತ್ತೇನೆ ಎಂದನು. ಯಮದೂತರು ನಲುವನ್ನು ನಿದ್ರಿಸುತ್ತಿದ್ದಾಗ ಕೊಂಡೊಯ್ದರು. ದಾರಿಯಲ್ಲಿ ನಲು ಎಚ್ಚರಗೊಂಡು ಯಮದೂತರನ್ನು ಕೇಳಿದನು, ನಾನು ಸತ್ತಿದ್ದೇನೆಯೇ? ಅವರು ಹೇಳಿದರು, ಇಲ್ಲ, ನಿನ್ನ ನಾಯಿ ಹೇಳಿದ ಮಾತನ್ನು ಪರೀಕ್ಷಿಸಲು ನಿನ್ನನ್ನು ಜೀವಂತವಾಗಿಯೇ ಯಮಲೋಕಕ್ಕೆ ಕರೆದುಕೊಂಡು ಹೋಗುತ್ತಿದ್ದೇವೆ. ನಲುವಿನ ಜೇಬಿನಲ್ಲಿ ವಿಷ್ಣುವಿನ ಸಹಿ ಇರುವ ಕಾಗದವಿತ್ತು. ಆತ ಅದರಲ್ಲಿ ಏನೋ ಬರೆದು ಮತ್ತೆ ತನ್ನ ಜೇಬಿನಲ್ಲಿ ಇಟ್ಟುಕೊಂಡನು. ಯಮಲೋಕದಲ್ಲಿ ಯಮಧರ್ಮರಾಜನು ನಲುವನ್ನು ನೋಡಿ ನಕ್ಕು, ಒಬ್ಬ ಜೀವಂತ ಮನುಷ್ಯ ನನಗೆ ಏನು ಮಾಡಬಲ್ಲನು ಎಂದುಕೊಂಡನು. ನಲು ತನ್ನ ಜೇಬಿನಲ್ಲಿದ್ದ ಆ ಕಾಗದವನ್ನು ಯಮನಿಗೆ ನೀಡಿ, ಇದನ್ನು ಓದಿ ಎಂದು ಹೇಳಿದನು. ಯಮನು ಆ ಕಾಗದವನ್ನು ಓದಿದ ತಕ್ಷಣ ಅವನ ಸಿಂಹಾಸನದಿಂದ ಎದ್ದು ನಲುವನ್ನು ತನ್ನ ಸಿಂಹಾಸನದಲ್ಲಿ ಕೂರಿಸಿದನು. ಏಕೆಂದರೆ ಅದರಲ್ಲಿ ಬರೆಯಲಾಗಿತ್ತು, ಯಾವ ಜೀವಂತ ಮನುಷ್ಯನನ್ನು ಯಮನು ಯಮಲೋಕಕ್ಕೆ ಕರೆತರುತ್ತಾನೋ ಅವನೇ ಅಂದಿನಿಂದ ಯಮಲೋಕದ ರಾಜನಾಗಲಿ ಮತ್ತು ಅದರ ಕೆಳಗೆ ವಿಷ್ಣುವಿನ ಸಹಿ ಕೂಡ ಇತ್ತು. ಯಮನು ದೇವರ ಆದೇಶವೆಂದು ಭಾವಿಸಿ ನಲುವನ್ನು ಯಮಲೋಕದ ರಾಜನನ್ನಾಗಿ ಮಾಡಿದನು. ನಲು ಯಮಲೋಕದ ನಿಯಮಗಳನ್ನು ಬದಲಿಸಿ ನರಕದ ಬಾಗಿಲು ಮುಚ್ಚಿ ಎಲ್ಲ ಪಾತಕಿಗಳನ್ನು ಸ್ವರ್ಗಕ್ಕೆ ಕಳುಹಿಸಿದನು. ಇದರಿಂದ ದೇವತೆಗಳಿಗೂ ತೊಂದರೆ ಉಂಟಾಯಿತು. ಇದು ನೋಡಿ ನಾಯಿ ಯಮನಿಗೆ ಹೇಳಿತು, ನೀವು ಜೀವಂತ ಮನುಷ್ಯನನ್ನು ಇಲ್ಲಿಗೆ ತಂದಿದ್ದು ತುಂಬಾ ದೊಡ್ಡ ತಪ್ಪಾಗಿದೆ. ದೇವತೆಗಳು ವಿಷ್ಣುವಿನ ಬಳಿಗೆ ಹೋಗಿ ಈ ಘಟನೆಗಳನ್ನು ವಿವರಿಸಿದರು. ವಿಷ್ಣು ಯಮಲೋಕಕ್ಕೆ ಬಂದು ನಲುವನ್ನು ನೋಡಿ ಹೇಳಿದರು, ನಾನು ಮಾಡದ ಕೆಲಸವನ್ನು ನೀನೇ ಮಾಡಿದ್ದೀಯಾ. ಜೀವಂತ ಮನುಷ್ಯರನ್ನು ಇಲ್ಲಿ ತರಬಾರದೆಂದಿದ್ದೇನೆ, ಏಕೆಂದರೆ ಅವರ ಬುದ್ಧಿ ಧರ್ಮವನ್ನು ವಂಚಿಸಬಹುದು. ನಲು ವಿಷ್ಣುವಿಗೆ ಪ್ರಾರ್ಥಿಸಿ ಹೇಳಿದರು, ಪ್ರಭು, ನನ್ನ ನಾಯಿಯನ್ನು ನರಕದಿಂದ ರಕ್ಷಿಸಬೇಕೆಂಬ ಉದ್ದೇಶದಿಂದ ಹೀಗೆ ಮಾಡಿದೆ, ದಯವಿಟ್ಟು ಕ್ಷಮಿಸಿ. ವಿಷ್ಣು ಅವನನ್ನು ಕ್ಷಮಿಸಿ ಭೂಮಿಗೆ ಹಿಂತಿರುಗಿಸಿ ಕಳುಹಿಸಿದನು. ಯಮನು ಮತ್ತೆ ಸಿಂಹಾಸನದಲ್ಲಿ ಆಸೀನನಾದನು.
ನಾಯಿಯು, ಯಮಧರ್ಮರಾಜನೇ, ಈಗ ನಿಮಗೆ ಜೀವಂತ ಮನುಷ್ಯನ ಬುದ್ಧಿಯ ಶಕ್ತಿ ಗೊತ್ತಾಯಿತೆ? ಅದಕ್ಕೆ ನನಗೆ ಮನುಷ್ಯನಾಗಿ ಹುಟ್ಟಲು ಇಷ್ಟವಿಲ್ಲ ಎಂದು ಹೇಳಿತು. ಯಮನು ನಗುತ್ತಾ ನಾಯಿಗೆ ಆಶೀರ್ವದಿಸಿ ಸ್ವರ್ಗಕ್ಕೆ ಕಳುಹಿಸಿದನು. ನಲು ಬದಲಿಸಿದ ನಿಯಮಗಳನ್ನು ರದ್ದು ಮಾಡಿ ಹಳೆಯ ವ್ಯವಸ್ಥೆಯನ್ನು ಮತ್ತೆ ಜಾರಿಗೆ ತಂದನು. ಶಿವನು ಈ ಕಥೆಯನ್ನು ಮುಗಿಸಿ ನಾರದನಿಗೆ ಹೇಳಿದರು, ನಾರದ, ಜೀವಂತ ದೇಹವು ಯಮಲೋಕಕ್ಕೆ ಹೋಗಬಾರದು. ದೇವರುಗಳು ಕೂಡ ತಮ್ಮ ಅವತಾರ ಮುಗಿದ ಮೇಲೆ ದೇಹವನ್ನು ತ್ಯಜಿಸಿ ವೈಕುಂಠಕ್ಕೆ ಹೋಗುತ್ತಾರೆ. ನಾರದ ಮುನಿ ತೃಪ್ತಿಯಿಂದ ಅಲ್ಲಿಂದ ತೆರಳಿದರು. ಈ ಕತೆ ನಿಮಗೆ ಹೇಗಿತ್ತು ಎಂದು ಕಾಮೆಂಟ್ನಲ್ಲಿ ತಿಳಿಸಿ. ಇಂತಹ ಇನ್ನಷ್ಟು ಕತೆಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.